ಕರ್ತವ್ಯ ಏನ್ ಮಾಡತ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತೈತಿ ಪಾಸ್ ಇಟ್ಟ ಟ್ರಕ್ ಹಿಡಿತಾರೆ ನೀವು ಏನಾದ್ರು ಐತ ಅದಕ್ಕ ಸ್ವಲ್ಪ ಆದ್ರೂ ನೋಡ್ರಿ ಮೇಡಮ್ ಅವರು ಪಾಸ್ ತೋರಿಸಬೇಕು ತೋರಿಸಿದ ಮೇಲೆ ಆ ಡಿಸಿ ಆರ್ಡರ್ ಪಾಲಿಸಬೇಕು ಏನು ಇಲ್ಲ ರೈಟಿಂಗ್ ನಂಗೆ ಡಿಸಿ ಆರ್ಡರ್ ನಿಮ್ದು ನೋಡ್ರಿ ರೈಟಿಂಗ್ ಎಲ್ಲ ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಎಷ್ಟು ಇಷ್ಟ ನಮಗೆ ಟೂ ಸೆವೆನ್ ಹಾಕ್ ಬಿಟ್ರಿ ನೀವು ಫೈವ್ ಸಿಕ್ಸ್ ಟೂ ಸೆವೆನ್ ಹಾಕ್ ಬಿಟ್ರಿ ಅಲ್ರಿ ಅದು ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಮೂವ್ ಆಯ್ತು ಏನು ಹೋಗೋದ್ರಿ ಇನ್ಸ್ಟ್ರಕ್ಷನ್ ಅದನ್ನ ನಿಮ್ಗೆ ತೋರಿಸ್ತೀನಿ ನಾನು ಓರಲ್ ಇನ್ಸ್ಟ್ರಕ್ಷನ್ ಮೇಲೆ ತೋರಿಸ್ತೀನಿ ಡಿ ಸಿ ಅವರು ಮೂವತ್ತಾರೀಕು ಆರ್ಡರ್ ಮಾಡಿದರು ರಾತ್ರಿ ಯಾವುದೇ ಆರು ಗಂಟೆ ಅಂದರೆ ಯಾವುದೇ ಬಂದರೂ ಸೀಸ್ ಮಾಡಿ ಅಂತ ಇದ್ರು ಇವಾಗ ನಮ್ಮ ಪೊಲೀಸ್ ಆಫೀಸರ್ ಕೂಡ ಮೀಟಿಂಗಲ್ಲಿ ಇದ್ದರು ಆದರೂ ಕೂಡ ಡಿ ಸಿ ಅವರು ಆರ್ಡರ್ ಮಾಡಿದ್ಮೇಲೆ ನಾವು ರೈಡ್ ಮಾಡಿದ್ವಿ ರಾತ್ರಿ ಎಸುಕ್ ಬಂದು ಸಿಕ್ತು ಸಿಕ್ಕು ಲಾರಿಗಳು ಸಿಕ್ತು ಸುಮಾರು ಇಪ್ಪತ್ತೇಳು ಲಾರಿ ಇತ್ತು ಅಲ್ಲಿ ಸುಮಾರು ಒಂದು ಏಳು ಹದಿನೈದು ಪರಾರಿಯಾಗಿದ್ದೇವೆ ತಂದು ಸೀಸನ್ ಕೊಟ್ಟಿದ್ದೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಕಾಂಗ್ರೆಸ್ ಲೀಡರ್ ಅವರು ರೂಪಾಯಿ ಮಾಡಿದ್ರು ಅದರ ನಂತರ ಅವರು ಕೇಳಿದರು ನೀವು ಬಾಂದ್ಬಿಡಿ ಆಗಿ ಅಂತ ಹೇಳಿದರು ನಾನು ಬರೋಕ್ಕಾಗಲ್ಲ ಮೇಡಮ್ ಕೇಳಿದ್ದೀನಿ ಅಷ್ಟೇ ಆದರೆ ಅವರು ಸರಿ ಅವರೇನು ಕೇಳಿದರು ಅವ್ರ ಕೆಲವೊಂದು ಡೌಟ್ಸ್ ಇತ್ತು ಅದ್ರ ತಕ್ಕಂತ ಉತ್ತರ ಹೇಳಿದ್ದೀನಿ ಅಷ್ಟೇ ಈ ವಿಚಾರ ಹೌದು ಹೌದು ಅದ್ರ ಬಗ್ಗೆ ಹಿರಿಯ ಅಧಿಕಾರಿ ತಿಳಿಸೀನಿ ಅವತ್ತೇ ತಿಳಿಸಿದೀನಿ ನಮ್ಮ ಇಲ್ಲ ಅವರೇನಿಲ್ಲ ಅವರು ಸರಿಯಾಗಿ ಎಲ್ಲ ನೀವು ಕಾನೂನು ಪ ಕಾನೂನು ಪ್ರಕಾರ ಮಾತಾಡಿ

ಅದಕ್ಕೆ ಅರ್ಥ ಏನ್ ಮಾಡತ್ತಾರ ಅನ್ನೋದು ಎಲ್ಲರಿಗೂ ಗೊತ್ತೈತಿ ಪಾಸ್ ಇಟ್ಟವ್ರ ಟ್ರಕ್ ಹಿಡಿತಾರೆ ನೀವು ಏನಾದ್ರು ಐತೆ ಅದಕ್ಕೆ ಸ್ವಲ್ಪ ಆದ್ರೂ ನೋಡ್ರಿ ಮೇಡಮ್ಮ ಅವರು ಪಾಸ್ ತೋರಿಸಬೇಕು ತೋರಿಸಿದ ಮೇಲೆ ಆ ಡಿ ಸಿ ಆರ್ಡರ್ ಪಾಲಿಸಬೇಕು ಏನು ಇಲ್ಲ ರೈಟಿಂಗ್ ನಂಗೆ ಡಿ ಸಿ ಆರ್ಡರ್ ನಿಮ್ದು ನೋಡ್ರಿ ರೈಟಿಂಗ್ ಎಲ್ಲ ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಇನ್ಸ್ಟ್ರಕ್ಷನ್ ಆದ್ರೆ ನಮಗೆ ಟೂ ಸೆವೆನ್ ಹಾಕ್ ಬಿಟ್ರಿ ನೀವು ಫೈವ್ ಸಿಕ್ಸ್ ಟೂ ಸೆವೆನ್ ಬಿಟ್ರಿ ಅಲ್ರಿ ಅದು ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಮೂವ್ ಆಯ್ತು ಏನು ಹೋಗೋದಿಲ್ಲ ಇನ್ಸ್ಟ್ರಕ್ಷನ್ ಅದನ್ನ ನಿಮ್ಗೆ ತೋರಿಸಿ ನಾನು ಓರಲ್ ಇನ್ಸ್ಟ್ರಕ್ಷನ್ ಮೇಲೆ ತೋರಿಸಿ ಡಿಸಿಯವರು ಮೂವತ್ತು ತಾರೀಕು ಆರ್ಡರ್ ಮಾಡಿದರು ರಾತ್ರಿ ಯಾವುದೇ ಆರು ಗಂಟೆ ಅಂದರೆ ಯಾವುದೇ ಬಂದರೂ ಸೀಸ್ ಮಾಡಿ ಅಂತ ಇದ್ರು ಇವಾಗ ನಮ್ಮ ಪೊಲೀಸ್ ಆಫೀಸರ್ ಕೂಡ ಮೀಟಿಂಗಲ್ಲಿ ಇದ್ದರು ಆದರೂ ಕೂಡ ಡಿಸಿಯವ್ರು ಆರ್ಡರ್ ಮಾಡಿದ್ಮೇಲೆ ನಾವು ರೈಡ್ ಮಾಡಿದ್ವಿ ರಾತ್ರಿ ಎಸಕ್ಕೆ ಬಂತ ಸಿಕ್ತು ಸಿಕ್ಕು ಲಾರಿಗಳು ಸಿಕ್ತು ಸುಮಾರು ಇಪ್ಪತ್ತೇಳು ಲಾರಿ ಇತ್ತು ಅಲ್ಲಿ ಸುಮಾರು ಒಂದು ಏಳು ಲಾರಿ ಪರಾರಿ ಆಗಿದ್ದೇವೆ ಹದಿನೈದು ಲಾರಿ ತಂದು ಸೀಸ್ನ ಕೊಟ್ಟಿದ್ದೆ ಅದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಕಾಂಗ್ರೆಸ್ ಲೀಡ್ರ್ ಅವ್ರು ರೂಪ ಮಾಡಿದ್ರು ಅದರ ನಂತರ ಅವ್ರು ಕೇಳಿದರು ನೀವು ಬಂದ್ಬಿಡಿ ಆಗಿರಿ ಅಂತ ಕೇಳಿದರು ನಾನು ಬರೋಕ್ಕಾಗಲ್ಲ ಮೇಡಮ್ ಕೇಳಿದ್ದೀನಿ ಅಷ್ಟೇ ಆದರೆ ಅವರು ಸರಿ ಅವರೇನು ಕೇಳಿದರು ಕೆಲವೊಂದು ಡೌಟ್ಸ್ ಇತ್ತು ಅದ್ರ ತಕ್ಕಂತ ಉತ್ತರ ಹೇಳಿದ್ದೀನಿ ಅಷ್ಟೇ ಈ ಹೌದು ಹೌದು ಬಗ್ಗೆ ಹಿರಿಯ ಅಧಿಕಾರ ತಿಳಿಸಿದ್ವಿ ಅವತ್ತೇ ತಿಳಿಸಿದ್ದೀನಿ ನಮ್ಮ ಏನಾದ್ರೂ ಇಲ್ಲ ಅವರೇನಿಲ್ಲ ಅವರು ಸರಿಯಾಗಿ ಎಲ್ಲ ನೀವು ಕಾನೂನು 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 ಪ್ರಕಾರ ಮಾತಾಡಿ